ಸಕಲೇಶಪುರ ಪಟ್ಟಣದ ಹಲವು ಅಂಗಡಿಗಳ ನಾಮಫಲಕಗಳು ಆಂಗ್ಲ ಭಾಷೆಯಲ್ಲಿ ಪ್ರದರ್ಶಿತವಾಗಿದ್ದು, ಕರ್ನಾಟಕ ಸರ್ಕಾರದ 5/1/2024ರ ಅಧಿಸೂಚನೆಯನ್ನ ಉಲ್ಲಂಘಿಸುತ್ತಿವೆ. ಈ ಅಧಿಸೂಚನೆಯ ಪ್ರಕಾರ ಎಲ್ಲ ಸಾರ್ವಜನಿಕ ಸ್ಥಳಗಳ ನಾಮಫಲಕಗಳಲ್ಲಿ ಕನಿಷ್ಠ 60% ಭಾಗದಲ್ಲಿ ಕನ್ನಡ ಭಾಷೆಯ ಬಳಕೆ ಕಡ್ಡಾಯವಾಗಿದೆ. ಉಳಿದ 40% ಮಾತ್ರ ಇಂಗ್ಲಿಷ್ ಅಥವಾ ಇತರ ಭಾಷೆಗಳಿಗೆ ಮೀಸಲಾಗಿದೆ. ಆದರೆ ಈ ನಿಯಮವನ್ನ ಅನೇಕ ಅಂಗಡಿಗಳು ಪಾಲಿಸದಿರುವುದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದೆ. ಕರವೇ ತಾಲೂಕು ಘಟಕವು ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಮತ್ತು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿ ಈ ಕಾನೂನಿನ ಪಾಲನೆಗೆ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದೆ. ಸಕಲೇಶಪುರ ಪುರಸಭಾ ವ್ಯಾಪ್ತಿಯಲ್ಲಿ ಹಲವು ಅಂಗಡಿಗಳು ಮತ್ತು ಹೋರ್ಡಿಂಗ್ಸ್ಗಳು 60% ಕನ್ನಡ ಬಳಕೆಯ ನಿಯಮವನ್ನ ಉಲ್ಲಂಘಿಸುತ್ತಿವೆ. ಇದರಿಂದ ರಾಜ್ಯ ಭಾಷೆಯ ಗೌರವಕ್ಕೆ ಧಕ್ಕೆಯಾಗುತ್ತಿದೆ ಎಂದು ಕರವೇ ಸದಸ್ಯರು ಆರೋಪಿಸಿದ್ದಾರೆ. ಇನ್ನು ಈ ಬಗ್ಗೆ ಕರವೇ ತಾಲೂಕು ಅಧ್ಯಕ್ಷ ಗಗನ್ಗೌಡ ಆಡ್ಲಹಳ್ಳಿ ಮಾತನಾಡಿ, ಪುರಸಭೆಯಿಂದ ಎಲ್ಲ ಅಂಗಡಿಗಳಿಗೆ ಶೀಘ್ರವಾಗಿ ನೋಟಿಸ್ ಜಾರಿಗೊಳಿಸಿ 60% ಕನ್ನಡ ಒಳಗೊಂಡ ನಾಮಫಲಕಗಳನ್ನು ಅಳವಡಿಸಲು ಸೂಚಿಸಬೇಕು. ನಿಯಮ ಉಲ್ಲಂಘಿಸಿದ್ರೆ ಅಂಗಡಿಗಳ ಪರವಾನಗಿಯನ್ನ ರದ್ದುಗೊಳಿಸಬೇಕು. ಒಂದು ವೇಳೆ ಈ ಕಾನೂನು ಪಾಲನೆಯಾಗದಿದ್ರೆ ಕರವೇ ಶಾಂತಿಯುತವಾಗಿ ನಾಮಫಲಕಗಳಿಗೆ ಮಸಿ ಬಳಿಯುವ ಅಥವಾ ಕಿತ್ತು ಹಾಕುವ ಕ್ರಮಕ್ಕೆ ಮುಂದಾಗಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಮಾನ್ಯರೇ, ಕರ್ನಾಟಕ ಸರ್ಕಾರವು ದಿನಾಂಕ 5/1/2024ರಂದು ಹೊರಡಿಸಿದ ಅಧಿಸೂಚನೆಯಂತೆ ಎಲ್ಲ ಸಾರ್ವಜನಿಕ ಸ್ಥಳಗಳಲ್ಲಿ ಪ್ರದರ್ಶಿಸುವ ನಾಮಫಲಕಗಳಲ್ಲಿ ಕನಿಷ್ಠ 60ರಷ್ಟು ಭಾಗದಲ್ಲಿ ಕನ್ನಡವನ್ನು ಬಳಸುವುದು ಕಡ್ಡಾಯವಾಗಿದೆ. ಉಳಿದ 40 ಭಾಗ ಮಾತ್ರ ಇಂಗ್ಲಿಷ್ ಅಥವಾ ಇತರ ಭಾಷೆಗಳಿಗೆ ಮೀಸಲಾಗಿರುತ್ತದೆ. ಈ ಬಗ್ಗೆ ಸ್ಪಷ್ಟ ನಿರ್ದೇಶನ ಸರ್ಕಾರದಿಂದ ನೀಡಲ್ಪಟ್ಟಿದೆ. ಆದರೆ ಸಕಲೇಶಪುರ ಪುರಸಭಾ ವ್ಯಾಪ್ತಿಯಲ್ಲಿ ಹಲವಾರು ಅಂಗಡಿಗಳು ಈ ಕಾನೂನಿಗೆ ಅನುಗುಣವಾಗಿ ನಡೆಸಿಕೊಳ್ಳದೆ ಇಂಗ್ಲಿಷ್ ಅಥವಾ ಇತರೆ ಭಾಷೆಗಳೇ ಮಿಕ್ಕಂತೆ ಬೋರ್ಡುಗಳನ್ನು ಪ್ರದರ್ಶಿಸುತ್ತಿವೆ. ಇದರಿಂದ ರಾಜ್ಯ ಭಾಷೆಯ ಗೌರವಕ್ಕೆ ಧಕ್ಕೆ ಉಂಟಾಗುತ್ತದೆ. ಹಾಗೂ ಸಾರ್ವಜನಿಕವಾಗಿ ಕೆಲವೊಂದು ಬೋರ್ಡಿಂಗ್ಗಳಲ್ಲಿ 60% ಕನ್ನಡ ಬಳಕೆ ಆಗಿರುವುದಿಲ್ಲ. ಆದ್ದರಿಂದ ಈ ಪತ್ರದ ಮೂಲಕ ನಿಮ್ಮ ಕಚೇರಿಯಿಂದ ಎಲ್ಲ ಅಂಗಡಿಗಳಿಗೆ ನೋಟಿಸ್ ಜಾರಿಗೊಳಿಸಿ ಶೀಘ್ರದಲ್ಲಿ 60% ಕನ್ನಡ ಹೊಂದಿರುವ ಬೋರ್ಡುಗಳನ್ನು ಹಾಕಬೇಕೆಂದು ಸೂಚಿಸಬೇಕು. ಈ ನಿಯಮಕ್ಕೆ ವಿರುದ್ಧವಾಗಿರುವ ಅಂಗಡಿಗಳನ್ನು ಪರವಾನಗಿಗಳನ್ನು ರದ್ದುಪಡಿಸಬೇಕೆಂದು ನಾವು ಒತ್ತಾಯಿಸುತ್ತೇವೆ. ಇದೇ ನಿಯಮ ಪಾಲನೆಯಾಗದಿದ್ದರೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿಸ್ತಿನ ಹಾದಿಯಲ್ಲಿ ಅಂತಹ ಬೋರ್ಡುಗಳಿಗೆ ಮಸಿ ಬಳಿಯುವ ಅಥವಾ ಅವುಗಳನ್ನು ಕಿತ್ತು ಹಾಕುವ ಹಂತಕ್ಕೆ ಹೋಗಬೇಕಾಗುತ್ತದೆ.
ಇನ್ನು ಈ ಸಂದರ್ಭದಲ್ಲಿ ಕರವೇ ತಾಲೂಕು ಉಪಾಧ್ಯಕ್ಷ ಸುನಿಲ್, ಸುಮನ್ ಹೆತ್ತೂರು, ನಗರ ಘಟಕದ ಅಧ್ಯಕ್ಷ ಹೇಮಂತ್ ಗೌಡ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.